ಹಾಯ್ ಗೆಳೆಯರೇ ನನ್ನ ಹೆಸರು ರಾಜಮ್ಮ ನಾನು ಸದ್ಯಕ್ಕೆ ಸಿಟಿಯೊಂದರಲ್ಲಿ ವಾಸಿಸುತ್ತಿದ್ದು ಹಲವು ವರ್ಷಗಳ ಹಿಂದೆಯೇ ನಾನು ಹಳ್ಳಿಯಲ್ಲಿ ಇದ್ದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ ಕಾಲೇಜು ಶಿಕ್ಷಣವನ್ನು ಪಡೆದ ಬಳಿಕ ನಾನು ಹಳ್ಳಿಯವನ ಜೊತೆಗೆ ಕಲ್ಯಾಣ ಮಾಡಿಕೊಂಡು ಆರಾಮಾಗಿ ಇದ್ದೆ ಆದರೆ ಕಲ್ಯಾಣವಾದ ಹಲವಾರು ವರ್ಷಗಳಲ್ಲಿಯೇ ನನ್ನ ಯಜಮಾನ ತೀರಿ ಹೋಗಿದ್ದ ನಾನು ಹೀಗೂ ಮಾಡಿ ಜೀವನವನ್ನು ಸಾಗಿಸುತ್ತಿದ್ದೆ ಇನ್ನು ನಮ್ಮದು ಕೇವಲ ಒಂದು ಎಕರೆ ಹೊಲವಿದ್ದು ಮನೆಯಲ್ಲಿ ನನ್ನ ಜೊತೆಗೆ ಅತ್ತೆ ಮಾವ ಮತ್ತು ಒಬ್ಬ ಮಗನಿದ್ದಾರೆ ನನ್ನ ಕರಿಮಳಿ ಮಾಲೀಕ ಹೋದ ಮೇಲೆ ನನ್ನ ಜೀವನ ದುಸ್ತರವಾಗಿತ್ತು ಆದರೂ ಎಲ್ಲಿಯೂ ತಲೆಬಾಗದೆ ಹೊಲದಲ್ಲಿ ಕೆಲಸ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದೆ ಆದರೆ ಸಮಾಜದ ಪ್ರತಿಯೊಬ್ಬರೂ ನನ್ನನ್ನು ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದರು ಹೀಗೆ ಇದ್ದಾಗಲೇ ಒಂದು ಪ್ರಸಂಗ ನಡೆದಿತ್ತು ನಮ್ಮದು ಹಳ್ಳದ ದಂಡೆಯಲ್ಲಿ ಇರುವ ಹೊಲವಾಗಿರುವುದರಿಂದ ಕಬ್ಬನ್ನು ಬೆಳೆಸಿದೆವು ಇದರ ಜೊತೆಗೆ ಬೇರೆ ಬೆಳೆಗಳು ಇದ್ದವು ಹೀಗೆ ಒಂದು ಸಲಕಬ್ಬನ್ನು ಕಟಾವು ಮಾಡಿಸಲು ಗ್ಯಾಂಗ್ ಒಂದಕ್ಕೆ ಹೇಳಿದ್ದೆವು ಅದರಲ್ಲಿ ಹೆಚ್ಚಿನ ಜನರು ಬೇರೆ ಊರಿನವರೇ ಆಗಿದ್ದರು ನಾನು ಸುಮ್ಮನೆ ಹೊಲಕ್ಕೆ ಹೋಗಿ ಅಲ್ಲಿ ಎಲ್ಲವನ್ನೂ ನೋಡಿಕೊಂಡು ಬರುತ್ತಿದ್ದೆ ಒಂದು ದಿನ ಸಾಯಂಕಾಲ ಸುಮ್ಮನೆ ಸುತ್ತಾಡೋಣ ಅಂತ ಹೊಲಕ್ಕೆ ಹೋದಾಗ ನಮ್ಮ ಓಣಿಯ ಕಲ್ಲಪ್ಪ ಹಳ್ಳದ ದಂಡೆಯನ್ನು ಹಿಡಿದು ನಮ್ಮ ಕಬ್ಬಿನ ಗದ್ದೆಯ ಕಡೆಗೆ ಬಂದ ನಾನೂ ಇವನೇಕೆ ನಮ್ಮ ಹೊಲದ ಕಡೆಗೆ ಬರುತ್ತಿದ್ದಾನೆ ಅಂತ ದೂರದಿಂದಲೇ ನೋಡುತ್ತಿದ್ದೆ ಅದೇ ಹೊತ್ತಿಗೆ ಬಟ್ಟೆಯನ್ನು ತೊಳೆಯಲು ಬಂದಿದ್ದ ಕಬ್ಬಿನ ಗ್ಯಾಂಗ್ನ ಗಂಗು ನಿಧಾನವಾಗಿ ಬಟ್ಟೆಯನ್ನು ತೊಳೆದ ನಂತರ ಅದನ್ನು ಜಾಲಿ ಗಿಡಕ್ಕೆ ಒಣಹಾಕುವ ನೆಪದಲ್ಲಿ ನಮ್ಮದೇ ಕಬ್ಬಿನ ಹೊಲದಲ್ಲಿ ಹೋದಾಗ ನನಗೆ ಕುತೂಹಲ ಶುರುವಾಯಿತು ಇವರಿಬ್ಬರು ಯಾಕೆ ನಮ್ಮ ಕಬ್ಬಿನ ಗದ್ದೆಗೆ ಬಂದಿದ್ದಾರೆ ಅದು ಸಾಯಂಕಾಲದ ಹೊತ್ತಿನಲ್ಲಿ ಎಂದು ನಾನು ಯೋಚಿಸುತ್ತಾ ನಿಧಾನವಾಗಿ ಆ ಕಡೆಗೆ ಹೊರಟೆ ಕಲ್ಲಪ್ಪ ಹಲವು ವರ್ಷಗಳ ಹಿಂದೆ ದುಡಿಯಲು ಬಂದು ನಮ್ಮದೇ ಊರಿನಲ್ಲಿ ಇದ್ದು ಬಿಟ್ಟಿದ್ದ ಇಲ್ಲಿಯೇ ಕೂಲಿ ಮಾಡಿಕೊಂಡು ಕುಟುಂಬದ ಜೊತೆಗೆ ಆರಾಮವಾಗಿ ಇದ್ದ ಇನ್ನು ಇವರು ಕಬ್ಬಿನ ಹೊಲದಲ್ಲಿ ಒಟ್ಟಿಗೆ ಏನು ಮಾಡುತ್ತಿದ್ದಾರೆ ಎಂದು ನೋಡಲು ಆ ಕಡೆಗೆ ಹೋದಾಗ ಕಬ್ಬು ವಿಶಾಲವಾಗಿ ಬೆಳೆದಿದ್ದರಿಂದ ಏನು ಕಾಣಿಸುತ್ತಿರಲಿಲ್ಲ ನಾನು ನಿಧಾನಕ್ಕೆ ಗದ್ದೆಯೊಳಗೆ ಹೋದಾಗ ಅವರಿಬ್ಬರೂ ಆ ಕೆಲಸವನ್ನು ಮಾಡುತ್ತಿದ್ದರು ಗದ್ದೆಯಲ್ಲಿನ ಅವರ ಕೆಲಸ ಕಂಡು ಗಾಬರಿಯಾದ ನನಗೆ ಗಂಟಲು ಒಣಗಲು ಶುರುವಾಯಿತು ಅದನ್ನು ನೋಡುತ್ತಾ ನಾನು ಸ್ವಲ್ಪ ಅಲ್ಲಿಯೇ ಕೈ ಕೆಲಸ ಮಾಡಿದೆ ಆಮೇಲೆ ಸ್ವಲ್ಪ ಹೊತ್ತಿನ ಬಳಿಕ ನಾನು ಅಲ್ಲಿಂದ ಹೊರಟು ತರಕಾರಿ ತಗೊಂಡು ಮನೆಗೆ ನಡೆದುಕೊಂಡು ಬರುವಾಗ ಕಲ್ಲಪ್ಪ ನನ್ನನ್ನು ಮಾತನಾಡಿಸಿ ಹೊಲದದಿಂದ ಇವಾಗ ಬಂದಿರ ಎಂದು ಕೇಳಿದ ನಾನು ಹೌದು ಎಂದು ಹೇಳಿದೆ ಅವನಿಗೆ ಹೊಲದಲ್ಲಿ ನಡೆದ ಬಗ್ಗೆ ಅರಿವೇ ಇರಲಿಲ್ಲ ಅವನು ಮಾತ್ರ ಗಂಗು ಜೊತೆ ಆ ಕೆಲಸ ಮುಗಿಸಿ ಅವನ ಪಾಡಿಗೆ ಮನೆಯ ಕಡೆಗೆ ಹೊರಟಿದ್ದ ಆ ದಿನ ಮನೆಗೆ ಬಂದು ಬಿಸಿಯಾದ ಅಡುಗೆಯನ್ನು ಮಾಡಿ ತಿಂದು ಬಿದ್ದುಕೊಂಡು ನನಗೆ ಮಾತ್ರ ಕಣ್ಣು ಮುಚ್ಚಲೇ ಇಲ್ಲ ಕಣ್ಣು ಮುಚ್ಚಿದರೆ ಆ ದೃಶ್ಯ ನನಗೆ ನೆನಪಿಗೆ ಬರುತ್ತಿತ್ತು ಕೊನೆಗೆ ಮತ್ತೊಮ್ಮೆ ಕೈ ಕೆಲಸ ಮಾಡಿ ಮರುದಿನವೂ ನನಗೆ ಹೊಲಕ್ಕೆ ಹೋಗುವ ಮನಸ್ಸಾಗಿತ್ತು ಯಾಕಂದರೆ ಕರಿಮಣಿ ಮಾಲೀಕ ಇಲ್ಲದ ನನಗೆ ಮಾತ್ರ ಆ ಸಂಕಟ ಗೊತ್ತು ಹೇಗಾದರೂ ಮಾಡಿ ಮತ್ತೊಮ್ಮೆ ಕಬ್ಬಿನ ಗದ್ದೆಯ ಕೆಲಸ ನೋಡಬೇಕು ಎಂದು ಎನ್ನಿಸುತ್ತಿತ್ತು ಆದರೆ ಮರುದಿನ ನಾನು ಹೋದಾಗ ಅಲ್ಲಿ ಏನೂ ಇರಲಿಲ್ಲ ಹೀಗಾಗಿ ಸುಮ್ಮನೆ ಹೊಲದಲ್ಲಿ ಒಂದು ಸುತ್ತು ಹೊಡೆದು ಕೊನೆಗೆ ಮುಖ ಸಪ್ಪೆ ಮಾಡಿಕೊಂಡು ಅಲ್ಲಿಂದ ಬಂದೆ ಹೀಗಿದ್ದಾಗಲೇ ಒಂದು ದಿನ ನಮ್ಮ ಮನೆಗೆ ಬಂದಿದ್ದು ದೂರದ ಸಂಬಂಧಿ ಅಬಿ ಅವನು ಬಿಎಸ್ ಅಗ್ರಿ ಡಿಗ್ರಿ ಓದುತ್ತಿದ್ದರಿಂದ ಯಾವುದೋ ಒಂದು ಕೆಲಸದ ಮೇಲೆ ನಮ್ಮ ಹಳ್ಳಿಗೆ ಬಂದಿದ್ದ ಮೊದಲ ದಿನ ಮನೆಗೆ ಬಂದಾಗಲೇ ಅವನನ್ನು ನೋಡಿ ನನಗೆ ಖುಷಿಯಾಗಿತ್ತು ಅವನ ನಗು ನೋಡಲು ಅಂದವಾಗಿತ್ತು ಅವನು ಕೂಡ ಅಷ್ಟೇ ಅಂದವಾಗಿದ್ದ ಎಲ್ಲರೂ ಅವನನ್ನು ಬರಮಾಡಿಕೊಂಡು ಅತಿಥಿ ಸತ್ಕಾರ ಮಾಡಲಾಯಿತು ಆಮೇಲೆ ಅವನು ಮಾರನೇ ದಿನದಿಂದ ಅವನು ಹೊಲಕ್ಕೆ ಹೋಗಿ ಏನೇನೋ ಮಾಹಿತಿಯನ್ನು ಪಡೆದುಕೊಂಡು ಅದರ ಬಗ್ಗೆ ಬರೆಯುತ್ತಿದ್ದ ನಾನು ಅದನ್ನು ಕೇಳಿದಾಗ ಮಣ್ಣಿನ ಬಗ್ಗೆ ಅಂತ ಏನೇನೋ ಹಲವಾರು ವಿಷಯಗಳನ್ನು ಹೇಳುತ್ತಿದ್ದ ನಾನು ಕೂಡ ಅವನಿಗೆ ಪಕ್ಕಪಕ್ಕದಲ್ಲಿ ಕುಳಿತು ಮಾತನಾಡಲು ಪ್ರಾರಂಭಿಸಿ ಉಪಯುಕ್ತವಾದ ಸಲಹೆಗಳನ್ನು ನೀಡುತ್ತಿದ್ದೆ ಆದರೆ ಈ ವೇಳೆ ಅವನು ನಾನು ಹೇಳುವಾಗ ಅವನು ನನ್ನ ಮಾಹಿತಿಯನ್ನು ಕೇಳುತ್ತಿರಲಿಲ್ಲ ಬದಲಾಗಿ ಸೌಂದರ್ಯವನ್ನು ನೋಡುತ್ತಿದ್ದನ್ನು ಕಂಡು ನಾನು ಅಲ್ಲಿಂದ ಹೊರಡಿದೆ ಅವನಿಗೆ ಹೊಲದ ಬಗ್ಗೆ ಸಾಕಷ್ಟು ಆಸಕ್ತಿ ಇತ್ತು ಆದರೆ ಆ ವಿಷಯದಲ್ಲಿ ಮಾತ್ರ ಅವನು ತುಸು ಜಾಸ್ತಿ ತಿಳಿದುಕೊಂಡಿದ್ದ ಎಂದು ನನಗೆ ಗೊತ್ತಾಗಿತ್ತು ಯಾಕೆಂದರೆ ಜೀವನದಲ್ಲಿ ನನ್ನ ಕರಿಮಣಿ ಮಾಲೀಕನೇ ನನಗೆ ಎಲ್ಲ ಆಗಿದ್ದ ಏಕೆಂದರೆ ಸ್ವಲ್ಪ ಹೆಚ್ಚಿಗೆ ಮಾತನಾಡಿದರೂ ಸಹ ಬೇರೆ ಅನರ್ಥಕ್ಕೆ ಕಾರಣವಾಗುತ್ತೆ ಎಂದು ನನಗೆ ಮೊದಲೇ ತಿಳಿದಿತು ದಿನಗಳು ಕಳೆಯುತ್ತಿದ್ದಂತೆ ಅವನು ನನ್ನ ಕಣ್ಣ ಮುಂದೆಯೇ ಓಡಾಡಲು ಹಲವಾರು ಕಾರಣಗಳನ್ನು ಹುಡುಕುತ್ತ ಮನೆಯಲ್ಲಿ ನಾನು ಅಡುಗೆ ಮಾಡುವಾಗ ಹೊಲದಲ್ಲಿ ಇರುವಾಗ ಹೀಗೆ ಏನೇನೋ ತಂತ್ರಗಳನ್ನು ಮಾಡುತ್ತಲೇ ಇದ್ದ ನಾನು ಅವನಿಗೆ ಹೊಲದ ಮಣ್ಣಿನ ಬಗ್ಗೆ ಬೇಕಾದ ಮಾಹಿತಿ ನೀಡಿ ಅಲ್ಲಿಂದ ಹೊರಟು ಬಿಡುತ್ತಿದ್ದೆ ಹೀಗೆ ಒಂದು ದಿನ ಹೊಲದಿಂದ ಬರುವಾಗ ನಮ್ಮ ಕೈಗಳು ತಾಗಿ ಏನು ಹೇಳಿದಂತೆ ಎನಿಸಿ ಇನ್ನೇನು ಪಕ್ಕದಲ್ಲಿನ ಕಬ್ಬಿನ ಹೊಲದಲ್ಲಿ ಹೋಗಿ ಆ ಕೆಲಸ ಮಾಡಬೇಕು ಎನ್ನುವಷ್ಟರಲ್ಲಿ ಮೊಬೈಲ್ನಲ್ಲಿ ಅಲಾರಂ ಹೊಡೆದ ಬಳಿಕ ವಾಸ್ತವಕ್ಕೆ ಬಂದು ಗಾಬರಿಯಾಗಿತ್ತು ಕೂಡಲೇ ತಣ್ಣೀರನ್ನು ಮೈಮೇಲೆ ಸುರಿದುಕೊಂಡು ಸುಮ್ಮನೆ ಅಡುಗೆ ಮಾಡಲು ಹೋದೆ ಆದರೆ ಅದೃಷ್ಟ ಎನ್ನುವಂತೆ ಅವನು ಮಾರನೇ ದಿನವೇ ಕಾಲೇಜಿಗೆ ಹೋಗಿ ಎಲ್ಲಾ ತನ್ನ ಹೊಲದ ಮಣ್ಣಿನ ಕುರಿತ ಸಂಗ್ರಹಿಸಿದ ದಾಖಲೆ ಮತ್ತು ಡಾಕ್ಯುಮೆಂಟ್ ಕೊಡಬೇಕು ಎಂದು ಊರಿಗೆ ಹೋಗಿಬಿಟ್ಟ ಅಲ್ಲಿಗೆ ನನಗೂ ಕೂಡ ಸ್ವಲ್ಪ ನಿರಾಳ ಎನಿಸಿತು ಇನ್ನೂ ಹೊಲಕ್ಕೆ ಹೋಗುವಾಗ ಕೆಲವೊಮ್ಮೆ ನನಗೆ ನನ್ನದೇ ನಿಯಮವನ್ನು ಮೀರಬೇಕೆಂದು ಎನಿಸಿದರು ಸಹಿತ ಹೆದರಿ ನಾನು ಸುಮ್ಮನೆ ಇರುತ್ತಿದ್ದೆ ಕೆಲವು ದಿನಗಳು ಕಳೆದ ನಂತರ ನಾನು ಮತ್ತೆ ನನ್ನ ಪಾಡಿಗೆ ಜೀವನವನ್ನು ನಡೆಸುತ್ತಿದ್ದೆ ಒಂದು ದಿನ ಕಬ್ಬಿನವರು ಕೆಲಸಕ್ಕೆ ಬರಲಿಲ್ಲ ಆ ದಿನ ಎಲ್ಲರೂ ಪಕ್ಕದ ಊರಿನಲ್ಲಿ ಜಾತ್ರೆ ನಡೆಯುತ್ತಿದ್ದ ಕಾರಣ ಅಲ್ಲಿಗೆ ಹೋಗಲು ತೀರ್ಮಾನಿಸಿದರು ಆದರೆ ನಾನು ಮಾತ್ರ ಹೋಗಲಿಲ್ಲ ಮನೆಯಲ್ಲಿ ಬೇರೆ ಬೇರೆ ಕೆಲಸಗಳಿವೆ ಎಂದು ಹೇಳಿದೆ ನಾನು ಸಾಯಂಕಾಲ ಎಂದಿನಂತೆ ಸಂಜೆ ಹೊಲಕ್ಕೆ ಹೋಗಿ ಕಬ್ಬಿನ ಗದ್ದೆಯ ಕಡೆಗೆ ದೂರದಿಂದಲೇ ನೋಡುತ್ತಿದ್ದೆ ಅಷ್ಟೊತ್ತಿಗೆ ಕಲ್ಲಪ್ಪ ಆ ಕಡೆಯಿಂದ ಬಂದು ಹೊಲದಲ್ಲಿ ಸೇರಿಕೊಂಡ ಅದೇ ಹೊತ್ತಿಗೆ ಗಂಗು ಒಳಗೆ ಹೋಗಿದ್ದೆ ತಡ ನಾನು ಆ ಕಡೆಗೆ ಹೊರಟೆ ಹೀಗೆ ಹೋದಾಗಲೇ ಕಬ್ಬಿನ ಗದ್ದೆಯಲ್ಲಿ ಇನ್ನೇನು ಆ ಕೆಲಸ ಶುರು ಮಾಡಬೇಕು ಎಂದುಕೊಂಡಿದ್ದ ಅವರು ನನ್ನನ್ನು ನೋಡಿ ಗಾಬರಿಯಾಗಿ ಸುಮ್ಮನೆ ಇದ್ದರು ಆಗ ಕಲ್ಲಪ್ಪ ನೀವೂ ಇಲ್ಲಿ ಎಂದು ಕೇಳಿದಾಗ ನಾನು ಇದು ನನ್ನ ಹೊಲ ನಾನು ಯಾವಾಗ ಬೇಕಾದರೂ ಬರಬಹುದು ಆದರೆ ನೀನೂ ಇಲ್ಲಿ ಎಂದಾಗ ಅವನು ಅದು ಅದು ಕಬ್ಬು ಕದಿಯೋಕೆ ಅಂತ ಸುಳ್ಳು ಹೇಳಿದ ಆದರೆ ಮೊದಲೇ ಎಲ್ಲವೂ ಗೊತ್ತಿದ್ದ ನಾನು ನಿಮ್ಮ ಕೆಲಸದ ಬಗ್ಗೆ ಎಲ್ಲವೂ ಗೊತ್ತು ಯಾವಾಗಿನಿಂದ ಕಬ್ಬಿನ ಗದ್ದೆಯಲ್ಲಿ ಈ ಕೆಲಸ ನಡೆಯುತ್ತಿದೆ ಎಂದು ಕೇಳಿದಾಗ ಅವನು ಸುಮ್ಮನೆ ಇದ್ದ ಆಗ ನಾನು ಅವನಿಗೆ ನೀನಿನ್ನೂ ಹೊರಡು ಇಲ್ಲದಿದ್ದರೆ ಊರಿನಲ್ಲಿ ನಿನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದೆ ಅವನು ಅಲ್ಲಿಂದ ಹೋಟ್ ಆಗ ನಾನು ಗಂಗುಗೆ ನೀನು ಕಬ್ಬು ಕಟಾವಿನ ಗ್ಯಾಂಗ್ನಲ್ಲಿ ಇದ್ದು ಪ್ರತಿ ಬಾರಿ ಬೇರೆ ಬೇರೆ ಊರಿಗೆ ಹೋಗುತ್ತೀಯ ನಿನ್ನ ಹಸಿವು ನೀಗಿಸಿಕೊಳ್ಳಲು ಬೇರೆ ದಾರಿ ಹುಡುಕಬೇಕು ಮುಂದೆ ದೊಡ್ಡ ರೋಗ ಬಂದರೆ ಏನು ಮಾಡುತ್ತೀಯಾ ಎಂದು ಕೇಳಿದಾಗ ಅಳುತ್ತಾ ನಾನು ಅವರ ಬಳಿ ದುಡ್ಡು ಪಡೆದಿದ್ದೆ ಸಾಲವನ್ನು ತೀರಿಸಲು ನನ್ನ ಬಳಿ ಹಣವಿದ್ದಿರಲಿಲ್ಲ ಅದಕ್ಕೆ ಆ ಕೆಲಸ ಮಾಡಿದೆ ಎಂದು ನಾನು ಎಷ್ಟು ಹಣ ಎಂದು ಕೇಳಿದಾಗ ಬರೀ ಹತ್ತು ಸಾವಿರ ಎಂದು ಗಂಗು ಹೇಳಿದಾಗ ಬರೀ ಹತ್ತು ಸಾವಿರಕ್ಕೆ ಈ ತರ ಎಷ್ಟು ಸಲ ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಆಗಿದೆ ಎಂದು ಕೇಳಿದಾಗ ಇಲ್ಲ ಇದು ಎರಡನೇ ಸಲ ಕೆಲಸಕ್ಕೆ ಬಂದಿದ್ದೆ ಅಷ್ಟೇ ಆದರೆ ನೀವು ಅಡ್ಡಿ ಬಂದುಬಿಟ್ಟಿರಿ ಎಂದು ಹೇಳಿದಾಗ ನಾನು ಸರಿ ಇಲ್ಲಿಂದ ಹೊರಡು ಅಂತ ಹೇಳಿ ನಾನು ಮನೆಗೆ ಬಂದುಬಿಟ್ಟೆ ನನಗೆ ಅವರ ಮಾತನ್ನು ಕೇಳಿ ಜೀವನದಲ್ಲಿ ಸಾಲದ ದುಡ್ಡಿಗಾಗಿ ಜನರು ಏನೇನು ಮಾಡುತ್ತಾರೆ ಕೆಲವರು ಕದಿಯುತ್ತಾರೆ ಕೆಲವರು ದರೋಡೆ ಮಾಡುತ್ತಾರೆ ಆದರೆ ಇದು ಎಂದು ಯೋಚಿಸತೊಡಗಿದೆ ಮನೆಗೆ ಬಂದ ಕೂಡಲೇ ಮನೆಯಲ್ಲಿ ಕೂಡಿಟ್ಟ ಹಣವನ್ನು ತೆಗೆದು ಮಾರನೇ ದಿನ ಗಂಗುಗೆ ಕೊಟ್ಟು ಮುಂದೆ ಎಂದಿಗೂ ಕಬ್ಬಿನ ಗದ್ದೆಯ ಆ ಕೆಲಸ ಮಾಡದಂತೆ ಹೇಳಿದಾಗ ಮೊನ್ನೆ ನಡೆದದ್ದು ಯಾರಿಗೂ ಎನ್ನುವಾಗಲೇ ನಾನು ಸರಿಯಾಯಿತು ಜೀವನದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಹಾದಿ ತಪ್ಪಿದರೆ ಕಷ್ಟ ಆಗುತ್ತೆ ಎಂದು ಬುದ್ಧಿವಾದ ಹೇಳಿ ಕಳಿಸಿದೆ ಯಾರೇ ಆಗಲಿ ತಪ್ಪು ಮಾಡಿದಾಗ ಅದನ್ನು ಬೇಗನೆ ತಿದ್ದಿಕೊಳ್ಳಲು ಪ್ರಯತ್ನಿಸಿ ಯಾರು ಜೀವನ ಹಾಳು ಮಾಡಿಕೊಳ್ಳಬಾರದು ಎಂಬುದು ನನ್ನ ಅನಿಸಿಕೆಯಾಗಿದೆ ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ